ಫ್ರೆಂಡ್ಸ್, ಇವತ್ತು ಚಿನ್ನಿ ಕೊಟ್ಟರೆ ಗಿಫ್ಟ್ ನಾನು ವೇರ್ ಮಾಡ್ತಾ ಇರೋದು. ತುಂಬ ಚೆನ್ನಾಗಿತ್ತು, ಇಷ್ಟನೂ ಆಯಿತು, ಅಷ್ಟೇ ಇಷ್ಟ ಆಯಿತು ಸೀರೆ ಮಾತ್ರ. ಈಗ ನನ್ನ ಹತ್ರ ಈ ಥರದೇ ಸೀರೆ ಕಲರಿಗೆ ಮ್ಯಾಚ್ ಆಗಂಗೆ ಐತೆ ಬ್ಲೌಸು, ಅದನ್ನೇ ಉಟ್ಕೊಂತಿದ್ದೀನಿ. ನಮ್ಮ ತಮ್ಮನ ಮಗಳದ್ದು ನಾಮಕರಣ ಐತೆ, ಇವಾಗ ಹೋಗ್ತಿದ್ದೀವಿ ಅಲ್ಲಿಗೆ, ಹಂಗಾಗಿ ಇದನ್ನೇ ಉಟ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ.
A few moments later.
Hi friends, ನಮಸ್ತೆ. Welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ಫ್ರೆಂಡ್ಸ್, ನಾನು ಇವಾಗ ಬರ್ತಾ ದಿನದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನಾನು ಹಾಕೋ ವೀಡಿಯೋಸ್ ನಿಮಗೆಲ್ರಿಗೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಫ್ರೆಂಡ್ಸ್, ಒಂದು ಸಾರಿ ನಾವು ಒಂದು ಫೋಟೋ ತೆಗಿಬೇಕು ನಮ್ಮ ಹಾಂ ಅಲ್ಲನಪ್ಪಿ, ಚೋಟಗೆಲ್ಲ ಗೊತ್ತು ನೋಡ್ರಿ.
ಬೇಕಾದ್ರೆ ತರ್ಸಂತಾರ ಹೋಗ್ತಾರೆ.
ಚೋಟು, ನಂಗೆ ಏನು ಗಿಫ್ಟ್ ಕೊಟ್ಟೆ ಇವತ್ತು ನೀನು? ಬರ್ತಡೇ ವಿಷಾರ ಮಾಡ್ದೇನೋ?
ಮಾಡ್ದಲ್ಕ.
ಯಾವಾಗ ಮಾಡ್ದೆ?
ಯಾವಾಗ ಮಾಡ್ದೆ?
ಯಾವಾಗ ಮಾಡ್ದೆ?
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಕೇಕ್ ಕಟ್ ಮಾಡ್ತಾರೆ
ಯಾವಾಗ ಮಾಡಿದಂತ ಫ್ರೆಂಡ್ಸ್ ನಂಗೆ ಗೊತ್ತಿಲ್ಲ.
ಅಲ್ಲಿ.
ಮಮ್ಮಿ ಮಮ್ಮಿ ಇರು, ಬರ್ತೀನಿ ನಾನು. ಭಾಳ ಗಾಳಿ ಐತಲ್ಲ.
ಇಲ್ಲಮ್ಮ, ಬೈಕ್ ಬೈಕ್ ಅದೇ ಬೈಕ್. ಭೂಮಿಕಾ, ಭೂಮಿಕಾ, ಏ ಭೂಮಿಕಾ.
ಆಯ್ತಾ? ಬಾ ಬಾಮ್ಮ.
ಏಮ ಈಗಿನೂ ಗೊತ್ತಾಗಲ್ಲ, ಸುಮ್ ಕರ್ಕೊಂಡ್ರೆ ಬರ್ತಾಳೆ. ಏಮ ಖ್ಯಾತಿ ಸ್ಟಾರ್ಟ್ ಆತು. ಓ ನಮಿ, ಹಾಂ ಯಾಕೆ ಹೇಳೋದು?
ನೀವು ಫೋನ್ ತೋರಿಸ್ರಿ ಸಾಕು.
ಫೋನ್ ಕೊಟ್ರೆ ಸಾಕಲ್ಲ, ಈಗ ಎಲ್ಲರೂ ಹಂಗೆ ಬಾ, ಫೋನ್ ಇದ್ರೆ ಸಾಕು.
ಸರಿ.
ಓ ಅಮ್ಮ,
ಏಮ ಫೋನಮ್ಮ ಯಾಕೆ ಹೇಳೋದು? ಅಕ್ಕಲೇ ನೋಡಿ
ನೀನಾದ್ರೂ ಸುಮ್ಮನೆ
ಅದಕ್ಕೆ
ಹ್ಮ್
ಇಲ್ಲಿ ಫೋಟೋ ತೆಗಿಯಲಿ. ಫ್ರೆಂಡ್ಸ್ ನೋಡಿ, ಇನ್ನು ಈಗ ಸ್ಟಾರ್ಟ್ ಮಾಡಿಲ್ಲ, ಇನ್ನೂ ನಾವು ಅಷ್ಟು ಬೇಗ ಬಂದಿದ್ದೀವಿ, ಇನ್ನೂ ರೆಡಿ ಮಾಡ್ತಾ ಇದ್ದಾರೆ.
ಅಲ್ಲಿ ಇಲ್ಲಿ ಇಲ್ಲಿ ನೋಡಿ ಇಲ್ಲಿ.
ಎಲ್ಲ ಚೋಟು
ಓಯ್ ಅಮ್ಮ,
ಏವಾ.
ಚಡ್ಡಿಲ್ಲ ಏನಿಲ್ಲ ಕುಂಡಿಗೆ. ಏ ಗುಂಡಿ,
ಓಯ್ ಅಮ್ಮ,
ಏ ಅಮ್ಮ, shame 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 shame.
Friends, ನಾವಿಲ್ಲಿ ತುಂಬ ಹೊತ್ತಿರಲಿಲ್ಲ. ಪಾಪ ಜೊತೆ ಆಟಾಡಿ ಊಟ ಮಾಡಿಕೊಂಡು ಮತ್ತು ದೇವಸ್ಥಾನಕ್ಕೆ ಬೇರೆ ಹೋಗಬೇಕಿತ್ತು ಅಂತೇಳಿ ಮತ್ತೆ ಹೋದ್ವಿ. ನಾವು ದೇವಸ್ಥಾನಕ್ಕೆ ಹೋದ್ವಿ ಇಲ್ಲಿಂದ ಡೈರೆಕ್ಟಾಗಿ.
ಪಾಪ ಕುಂಕುಮ ಯಾ ನೋಡಿ ಬಿಟ್ಕೊಂಬಂದಿನಲ್ಲ ನಾನು.
ದುಡ್ಡು. ಹ್ಮ್ ಗೈಸ್, ಬರ್ಡೇ ಅಂತ ಪೂಜೆ ಮಾಡ್ಸೋಣ ಅಂತ ಬಂದ್ವಿ.
ಕೈ ಕುಂಕುಮ ಹಚ್ಚು, ಕುಂಕುಮ ಬರಲಿ.
ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ಪೂರ್ಣಂ ದಾತಿ ಜಾನೀತಿ ಏಕಥಾ ಬ್ರಹ್ಮಣೋಪಹರತಿ ಏಕದೈವ ಯಜಮಾನಾಯುಸ್ತೇಜೋ ದದಾತಿ. ಸ್ವಸ್ತಿ ರಕ್ಷಾಂ ಧಾರಯಾಮಿ. ಹೇಳ ಹೇಳ ಸಹಕುಟುಂಬ.
ಫ್ರೆಂಡ್ಸ್, ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಮತ್ತು ನಮ್ಮ ತಮ್ಮರ ಮನೆಗೂ ಹೋಗಿದ್ವಿ. ಅಲ್ಲಿ ಊಟ ಮಾಡಿಕೊಂಡು ಹಾಗೆ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಫ್ರೆಂಡ್ಸ್, ನಮ್ಮ ದೇವಸ್ಥಾನದಲ್ಲಿ ಆನಿವರ್ಸರಿ ಇದ್ದರೆ, ಬರ್ಡೇ ಇದ್ದರೆ ನಮ್ಮ ಕೈಯಿಂದನೇ ಪೂಜೆ ಮಾಡಿಸ್ತಾರೆ. ತುಂಬ ಚೆನ್ನಾಗಿತ್ತು. ನಾನಂತೂ ಇವತ್ತೆಲ್ಲ ಫುಲ್ಲು ಖುಷಿ ಮೂಡಲ್ಲೇ ಇದ್ದೆ. ನನ್ನ ಫ್ರೆಂಡ್ ಬಂದಿದ್ದು. ಮತ್ತು ಇವತ್ತು ಯೋಗ ಕ್ಲಾಸಲ್ಲಿ ಬೆಳಗ್ಗೆನೇ ಅಲ್ಲಿ ಎಲ್ಲರೂ ವಿಶ್ ಮಾಡಿ ನನಗೆ ಕೇಕ್ ಕಟ್ ಮಾಡಿಸಿದ್ದು, ಅದಂತೂ ತುಂಬ ಖುಷಿ ಆಗ್ತದೆ. ಅನ್ಎಕ್ಸ್ಪೆಕ್ಟೆಡ್ ಅದಂತೂ. ಆ ಯೋಗ ಕ್ಲಾಸಲ್ಲಿ ನಾನು ಯಾರಿಗೂ ಏನೂ ಹೇಳಿರಲಿಲ್ಲ. ಚಿನ್ನಿ ಅಲ್ಲಿ ಬಂದಾಗ ಅವಳಿಂದ ಅದು ಗೊತ್ತಾಗಿತ್ತು. ಅದು ಒಂಥರ ಖುಷಿ ಆಯಿತು, ಎಲ್ಲರೂ ವಿಶ್ ಮಾಡಿದ್ದು. ಸಂಕಲ್ಪ ಯೋಗ ಫ್ರೆಂಡ್ಸ್ಗೆಲ್ಲ thanks. ಮತ್ತು ನನ್ನ ಫ್ರೆಂಡ್ ಗೀತಾ, ಮತ್ತು ನನ್ನ ಮಗಳು ಚಿನ್ನಿ. ಇಷ್ಟ ಆಯಿತು ಸೀರೆ. ಇವತ್ತೆಲ್ಲ ಇದರಲ್ಲೇ ಮಿಂಚ್ಬಿಟ್ಟಿನಿ, ಚೆನ್ನಾಗಿತ್ತು. ಫ್ರೆಂಡ್ಸ್, ನಿಮ್ಗೆಲ್ರಿಗೂ ಇಷ್ಟ ಆಯ್ತಲ್ವಾ? ಫ್ರೆಂಡ್ಸ್, ಬನ್ನಿ, ಅಲ್ಲಿ ಅಮೃತಾನಂದಮಯ ಆಶ್ರಮದಲ್ಲಿ ಹೋಗ್ತೀವಲ್ಲ, ಅಲ್ಲಿ ಅಲ್ಲಿ ಆದಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತೀನಿ, ಓಕೆನಾ? ಫ್ರೆಂಡ್ಸ್, ನಾವು ಇವಾಗ ಹೋಟ್ಲ್ ಕಡೆ ಹೊರಟಿದ್ದೀವಿ. ನಮ್ಮ ಮನೇಲಿ ಪಾಪ ಕೇಸರಿ ಬಾತ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಇವತ್ತು ಅಮೃತಾನಂದಮಯ ಆಶ್ರಮಕ್ಕೆ ಹೋಗ್ತೀವಿ ಅಂತ ಹೇಳಿದ್ನಲ್ಲ, ಹಾಗಾಗಿ ಇವಾಗ ಹೊರಟಿದ್ದೀವಿ. ನಮ್ಮ ಹಿಡಿಬಾರ್ದಾ? ಹಿಡಿಬಾರ್ದಂತೆ ನೋಡಿ, ಹಾಗಾಗಿ ಹಿಡಿತಾ ಇಲ್ಲ. ಫ್ರೆಂಡ್ಸ್, ನಮ್ಮ ಮನೇಲಿ ಕೇಸರಿ ಬಾತ್ ಮಾಡಿದ್ದಾರೆ. ಇದಕ್ಕೆ ಅಮೃತಾನಂದಮಯಿ ಆಶ್ರಮಕ್ಕೆ ಹೋಗೋಕ್ಕೆ ಅಂತ ಹೇಳಿದ್ದಕ್ಕೆ ಪಾಪ ಒಂದೇ ಮಾತಿಗೆ ಮಾಡಿಕೊಟ್ರು.
ಪಾಪ ನೋಡ್ರಿ, ನಮ್ಮ ಪಪ್ಪ ಒಂದೇ ಮಾತಿಗೆ ಕೇಸರಿ ಭಾತ್ ಮಾಡ್ಕೊಟ್ಟೈತಿ. ಬರ್ಡೇ ಬೇಜಾರ್ ಮಾಡಬಾರ್ದು.
ಹಂಗ.
ಓ ಪಪ್ಪ, ಪಪ್ಪ ಒಂದೇ ಮಾತಿಗೆ ಕೇಸರಿ ಭಾತ್ ಮಾಡ್ಕೊಟ್ಟಿದ್ದೀನಿ, ಪಾಪ ಬೇಜಾರ್ ಮಾಡಬಾರ್ದು ಅಂತ ತಾನೆ? ಹಾ, ಅಮ್ಮಗೆ ಆಶೀರ್ವಾದ ಮಾಡಲ್ಲ? ತಿನ್ನಮ್ಮ, ಇರ್ಲಿ ಆಯ್ತಾ?
ಫ್ರೆಂಡ್ಸ್, ನಾನು ಇನ್ನೂ ಮನೆಯವ್ರು ತಂದಿರೋ ಕೇಕ್ ಕಟ್ ಮಾಡೇ ಇಲ್ಲ. ಇದು ನನ್ನ ಫ್ರೆಂಡ್ ತಂದಿರೋ ಕೇಕು. ಅದೇ ಕೇಕ್ನೇ ಇಲ್ಲೆಲ್ಲ ಫ್ರೆಂಡ್ಸಿಗೆಲ್ಲ ಕೊಟ್ಟು, ನಮ್ಮ ಮಾವಗೆಲ್ಲ ಕೊಟ್ಟು ಆಶೀರ್ವಾದ ತೊಗೊಂಡು ಬರೋಣ ಅಂತ ಬಂದಿದ್ವಿ. ಇವಾಗ ಇಲ್ಲಿ ಹಾಗೆ ಕೇಸರಿ ಬಾತ್ ಬೇರೆ ಮಾಡಿದಾರಲ್ವ, ಹಾಗೆ ತೊಗೊಂಡು ಹೋಗೋಣ ಅಂತಂದೇಳಿ ಅದೇ ಕೇಕೆ ತೊಗೊಂಬಂದಿರೋದು. ಇನ್ನು ನಮ್ಮ ಮನೇಲಿ ತಂದಿರೋ ಕೇಕು ಯಾವಾಗ ಕಟ್ ಮಾಡಿಸ್ತಾರೋ ನೋಡೋಣ. ಫ್ರೆಂಡ್ಸ್, ಬರ್ತಡೇ ಅಂದರೆ ಮನೆಯವ್ರು ತಂದಿರೋ ಕೇಕ್ನ ಕಟ್ ಮಾಡಿದ್ಮೇಲೆ ತಾನೇ ಅದು ಫುಲ್ ಫೀಲ್ ಅನ್ಸೋದು. ಅಲ್ಲಿವರೆಗೂ ಅಲ್ಲಿವರೆಗೂ ಇನ್ನೂ ನನ್ನ ಬರ್ತಡೇ ಆಗಿಲ್ಲ, ಇನ್ನೂ ಆಗ್ತಾನೇ ಐತೆ ಆಗ್ತಾನೇ ಐತೆ ಅನ್ನೋ ಥರ ಫೀಲಲ್ಲೇ ಇರುತ್ತೆ.
ಇವಾಗ ಅದೇನೋ ಬೆಳ್ದಿಂಗ್ಳು ಊಟ ಅಂತೆ, ಅದು ಮಾಡಕ್ ಹೊಂಟೀವಿ. ಅಮ್ಮ ಹೋಗ್ತಿದ್ದಾರೆ, ಅಲ್ಲಿ ಶೋಭಕ್ಕ ವೇಟ್ ಮಾಡ್ತಿದ್ದಾರೆ. ಹಾ ಹೂನಪ್ಪ, ಎಲ್ಲ ವೇಟ್ ಮಾಡ್ತಿದ್ದಾರಂತೆ.
ಗಾಯ್ಸ್ ಎಲ್ಲ ಇಲ್ಲಿ ವೇಟ್ ಮಾಡ್ತಿದ್ದಾರೆ. ಹಾಯ್ ಅಂಕಲ್. ಹ್ಞೂ ಅಂಕಲ್, ನೀವು? Hi aunty.
ಹಾ, ಏನ್ ಬರೀ ಎಲ್ಲ ಎಲ್ರು ಅರ್ಧ ಜನ ಹೋಗಿದ್ದಾರೆ, ಅರ್ಧ ಜನ ಬರ್ತಾ ಇದ್ದಾರೆ. ಆಕ್ಚುಲಿ ಲೇಟ್ ಆಯ್ತು. ಸರ್ಗಳು ಭಯದಲ್ಲಿ ಬೇಗ ಹೋದ್ರೆ ಒಳ್ಳೇದು. ಬೆಳ್ದಿಂಗ್ಳು ಊಟ ಮಾಡಕ್ ಹೋಗ್ತಿದೀವಿ. ನಮ್ ಖುಷಿ ಸಮಾಚಾರ.
ಹಾಂ.
ಆಟೋದಲ್ಲಿ ಹೋಗೋದು ಅಂತ ಬಗೆಯಲ್ಲೇ ನಡೀತದೆ. ವೇಟ್ ಅಂಡ್ ಸಿ. ಫಸ್ಟ್ ಆಟೋದಲ್ಲಿ ಹೋಗೋಣ, ಆಮೇಲೆ ಕಾರು.
ಇದು ಇದು ಆಕ್ಚುಲಿ ಚೆನ್ನಾಗಿರೋ
ಆಟೋ ವೇಟಿಂಗ್. ನಾವು ಇವಾಗ ಬರ್ತಾರೆ, ಕರ್ಕೊಂಡು ಹೋಗಿದ್ದಾರೆ ಒಂದು ಟ್ರಿಪ್, ಇನ್ನೊಂದು ಟ್ರಿಪ್ ಬರ್ತಾರಾ ಹೋಗೋದು.
ಹೌದು.
ಅಲ್ಲಿ ಹೋದ್ಮೇಲೆ ಸಿಗೋಣ, ಆಯ್ತಾ?
ಹಾ, ಮಂಜಾನ ಎಲ್ಲ ಹೋಗಿದ್ದಾರೆ, ನಾವು ನೆಕ್ಸ್ಟ್.
ಗಾಯ್ಸ್ ಇವಾಗ ಬಂದ್ವಿ.
ಫ್ರೆಂಡ್ಸ್, ಇಲ್ಲಿ ಏನು ಗೊತ್ತಾ, ಅಮೃತಾನಂದಮಯಿ ಸ್ಕೂಲಲ್ಲಿ ಬೆಳ್ದಿಂಗ್ಳು ಊಟ ಅಂತೇಳಿ ಪ್ರತಿ ತಿಂಗಳು ಮಾಡ್ತಾರೆ. ನಾವೆಲ್ಲರೂ ತೊಗೊಂಬಂದಿರೋ ಬಾಕ್ಸ್ನ ತಗೊಂಡೋಗಿ ಅಲ್ಲಿ ಇಡಬೇಕು. ಎಲ್ಲರೂ ಸಹ ಹಂಚ್ಕೊಂಡು ಎಲ್ಲರೂ ಕೆಲವರು ನೀಡ್ತಾರೆ. ಕೆಲವರು ಫಸ್ಟ್ ಊಟ ಮಾಡಾದ್ಮೇಲೆ ಕೆಲವರಲ್ಲಿ ಕುತ್ಕೊಳ್ತಾರೆ ಎಲ್ರಿಗೂ ಊಟಕ್ಕೆ ನೀಡೋಕ್ಕೆ. ಆಮೇಲೆ ಕೆಲವರು ಊಟ ಮಾಡಾದ್ಮೇಲೆ ಮತ್ತೆ ಅವ್ರು ಹೋಗಿ ಅವರೆಲ್ಲರೂ ಊಟಕ್ಕೆ ನೀಡೋದು. ಎಲ್ಲರೂ ತಂದಿರೋದನ್ನು ಎಲ್ಲರೂ ಸಹ ಶೇರ್ ಮಾಡ್ಕೊಂಡು ಊಟ ಮಾಡೋದು ತುಂಬ ಚೆನ್ನಾಗಿರುತ್ತೆ. ವೆರೈಟಿ ವೆರೈಟಿ ಊಟ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಲ್ವಾ. ಫಸ್ಟ್ ಟೈಮ್ ನಾನು ಇಲ್ಲಿಗೆ ಈ ಥರ ಬಂದಿದ್ದು, ತುಂಬ ಚೆನ್ನಾಗಿ ಅನ್ನಿಸ್ತು ನನಗಂತೂ. ಅದರಲ್ಲೂ ಇವತ್ತು ನನ್ನ ಬರ್ಡೇ, ಖುಷಿ ಮೇಲೆ ಖುಷಿ ನೋಡಿ ಇವತ್ತು.
ಅದ್ಭುತ, ಸೂಪರ್.
ಏನಮ್ಮಿ?
ಫುಡ್ ತೆಗಿತೀರಾ, ನಮ್ಮ ತೆಗಿತೀರಾ?
ಫೋಟೋ ತೆಗಿತೀನಿ, ನಿಮ್ಮನ್ನು ತೆಗಿತೀನಿ.
ಮಾತಾ ಅಮೃತೇಶ್ವರಿ ಕಿ, ಮಾತಾ ಅಮೃತೇಶ್ವರಿ ಕಿ, ಅನ್ನಪೂರ್ಣೇಶ್ವರಿ ಮಾತಾ ಕಿ. ಎಲ್ಲವೂ ಉಪ್ಪಿನಕಾಯಿ ಸ್ವಲ್ಪ ನೋಡಿ ಬರ್ತೀರಿ, ತುಂಬ ಉಪ್ಪಿನಕಾಯಿ ಬಡಿಸ್ಬೇಡ್ರಿ ಪ್ಲೀಸ್.
ಚಿನ್ನಮ್ಮ ಆಯ್ತಾ? ಚಿನ್ನಮ್ಮ ಊಟ ಮಾಡಿ ಅಂತ ತಟ್ಟೆ ತೊಳ್ಕೊಂಡು ಹೋಗಿ ಬೇರೆಯವ್ರಿಗೆ ಕೊಡಬೇಕು. ನೀಡಿಲ್ವ ಸ್ವರೂಪ ನೀನು?
ನೀರ್ದೆ ನಾನು.
ಅಪ್ಪ ಮೇಡಮ್ ಅವ್ರು ಎಂತ ಕೆಲಸ ಮಾಡ್ತಾ ಇದಾರಪ್ಪ. ಫ್ರೂಟ್
ತುಂಬಾ ಭಾರ ಆಯ್ತಲ್ಲ ಸರ್ ಕೂಡ ನೋಡು ಅಷ್ಟು ದೊಡ್ಡ
ಏನಾದ್ರು ಹಾಕ್ಸ್ಕೊಂಬರ್ಲಾ? ಹಾಕ್ಸ್ಕೊಂಬರ್ತೀನಿ ಕೊಡ್ರಿ, ಕೊಡ್ರಿ ಸರ್, ಹಾಕ್ಸ್ಕೊಂಬರ್ತೀನಿ ಹಾಕ್ಸ್ಕೊಂಬರ್ತೀನಿ. ರೈಸ್ ಹಾಕ್ಸ್ಕೊಂಬರ್ಲಾ? ರೊಟ್ಟಿ ಎಲ್ಲ ಏನು ಬೇಡ? ಫುಲ್ ವೆರೈಟಿ ವೆರೈಟಿ ಚೆನ್ನಾಗಿತ್ತಲ್ಲ? ಹ್ಞೂ thank you. ಆಯ್ತಾ ಊಟ? ಊಟ ಮಾಡ್ತಿದ್ದೆ ನಾನು ಗುಂಡ? ಹಾಯ್ ಮಮ್ಮ ಮಾಡ್ತಿದ್ಯಾ? ಹ್ಞೂ ಹಲೋ ಹಾಯ್. ಗಣಪತಿ ಗಣೇಶ ದೇವಸ್ಥಾನ ವರಸಿದ್ಧಿ ವಿನಾಯಕ. ನೋಡಿ ಇವಾಗ ಊಟ ಮಾಡ್ತಿದ್ದೀವಿ ನಾವು. ಇವಾಗ ಟೈಮ್ ಕಾಲಾಗಿದೆ.
ಆಯ್ತಾ?
ಚೆನ್ನಾಗಿ ಹೆಸರುಕಾಳು ಪಲ್ಯ ಚಪಾತಿ
ಎಲ್ಲ ವೆರೈಟೀಸ್ ಅಲ್ಲ. ಚಿತ್ರಾನ್ನ ಮತ್ತೆ ಪುಳಿಯೋಗರೆ ಚೆನ್ನಾಗಿತ್ತು ನೋಡಿ.
ಚೆನ್ನಾಯ್ತಾ? ಇದು ಬೇಡ ನಿನಗೆ?
ಹ್ಞೂ, ಕೋಸಂಬರಿ ಬೇಡಪ್ಪ ನನಗೆ.
ತಿನ್ಬೇಕಮ್ಮ.
ಇಲ್ಲ ಬೇಡ. ಈಗ ಹೊರಡ್ಬೇಕು, ಟೈಮ್ ಆಯ್ತು, ಎಲ್ಲರದು ಆಯ್ತು ಅನ್ಸುತ್ತೆ. ಸರ್ ಚೆನ್ನಾಗಿದ್ದೀರಾ? ಆಯ್ತಾ ಎಲ್ಲರದು ಊಟ? ಯಾರೋ ಅವ್ರ ಕಡೆಗೆ ಅವ್ರು ಊಟ ಮಾಡ್ತಿದ್ದಾರೆ, ಬೆಳದಿಂಗಳು ಊಟ ಅಂತ. ಊಟ ಮಾಡಿರೋರು ಇಲ್ಲಿ ಕುತ್ಕೊಂಡು ಬಾಳೆಹಣ್ಣು ತಿಂತಿದ್ದಾರೆ. ಹೊರಡ್ತಾ ಇದ್ದೀವಿ.
ನಾವು ಇವಾಗ ಬಂದ್ವಿ, ಹತ್ತೂವರೆ ಆಗೈತೆ ನೋಡ್ರಿ.
ಫ್ರೆಂಡ್ಸ್, ನಾವೆಲ್ಲ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ಹತ್ತುವರೆ ಆಗಿತ್ತು.
ಅಲ್ವಾ? ಹೆಂಗಿತ್ತು?
ನಮ್ಮ ಮನೆಯವರಂತೂ ಇನ್ನೂ ಲೇಟು, ಹನ್ನೊಂದು ಗಂಟೆಗೆ ಬಂದುಬಿಟ್ರು. ಅವತ್ತು ಫುಲ್ ಸುಸ್ತಾದಂಗೆ ಆಗ್ಬಿಟ್ಟಿತ್ತು. ಕೇಕ್ ಕಟ್ ಮಾಡೋ ಮೂಡ್ ಇರಲಿಲ್ಲ, ಹಂಗಾಗಿ ನಾನು ಕೇಕ್ ಕಟ್ ಮಾಡಲಿಲ್ಲ ಅವತ್ತು. ಫ್ರೆಂಡ್ಸ್, ನಾನು ಕೇಕ್ ಕಟ್ ಮಾಡೋವರೆಗೂ ನನ್ನ ಬರ್ಡೇ ಇನ್ನೂ ಮುಗ್ದಿಲ್ಲ, ಇನ್ನೂ ಸೆಲೆಬ್ರೇಷನ್ ಮೂಡಲ್ಲೇ ಇದ್ದೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thanks for watching, bye.